ರಾಜಕಾಲುವೆ ನೀರಿನಿಂದ ನಿನ್ನೆಯಷ್ಟೇ ಯಲಹಂಕದ ನಾರ್ಥ್ ವುಡ್ ವಿಲ್ಲಾ ಸುತ್ತಮುತ್ತ ಜಲಾವೃತವಾಗಿತ್ತು. ಒಂದು ಪ್ರವಾಹದ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ಬಗ್ಗೆ ಟಿವಿ ನೈನ್ ಕೂಡ ನಿರಂತರವಾಗಿ ವರದಿಯನ್ನು ಪ್ರಸಾರ ಮಾಡಿತ್ತು. ಸದ್ಯ ಟಿವಿ ನೈನ್ ವರದಿಯ ಬಳಿಕ ಇವತ್ತು ಬೆಳಿಗ್ಗೆ ಬಿಬಿಎಂಪಿ ಅಧಿಕಾರಿಗಳು ಇಲ್ಲಿಗೆ ಭೇಟಿ ನೀಡೋ ಮೂಲಕ ನೀರನ್ನು ಹೊರಹಾಕುವ ಕೆಲಸವನ್ನು ಮಾಡಿದ್ದಾರೆ. ಸದ್ಯ ನೀವು ಗಮನಿಸಬಹುದು, ನಿನ್ನೆ ಇದೇ ಜಾಗದಲ್ಲಿ ಸುಮಾರು ನಾಲ್ಕರಿಂದ ಐದು ಅಡಿಯಷ್ಟು ರಾಜಕಾಲುವೆ ನೀರು ನಿಂತು ಜನ ಪರದಾಡಿದ್ರು. ಅಲ್ಲದೆ ಈ ಒಂದು ಏರಿಯಾ ಸಂಪೂರ್ಣವಾಗಿ ಜಲಾವೃತ ಆಗಿತ್ತು. ಈ ಬಗ್ಗೆ ಟಿವಿ ನೈನ್ ಆ ಒಂದು ವರದಿಯನ್ನು ಬಿತ್ತರಿಸುವ ಮೂಲಕ ಬಿಬಿಎಂಪಿಯನ್ನ ಎಚ್ಚರಗೊಳಿಸುವ ಕೆಲಸವನ್ನ ಮಾಡಿತ್ತು. ಇದಾದ ಬಳಿಕ ಇವತ್ತು ಬೆಳಗ್ಗೆ ಬಿಬಿಎಂಪಿಯ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಸೇರಿದಂತೆ ಬೇರೆ ಬೇರೆ ಅಧಿಕಾರಿಗಳು ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಆ ನೀರನ್ನ ತೆರವು ಮಾಡುವ ಕೆಲಸವನ್ನು ಮಾಡಿದ್ದಾರೆ. ಸದ್ಯ ಈಗಾಗಲೇ ಮನೆಗಳ ಮುಂದೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಯಿಂದ ಸ್ವಚ್ಛತಾ ಕಾರ್ಯ ಕೂಡ ನಡೀತಾ ಇದೆ. ಇನ್ನು ನೀವು ಗಮನಿಸಬಹುದು, ನಿನ್ನೆ ಸುಮಾರು ಇಪ್ಪತ್ತೆರಡು ವಿಲ್ಲಾಗಳಿಗೆ ನೀರು ನುಗ್ಗಿದ್ರಿಂದ ನಿವಾಸಿಗಳು ಆ ಸಂಕಷ್ಟಕ್ಕೆ ಒಳಗಾಗಿದ್ರು. ಅದರ ಜೊತೆಯಲ್ಲಿ ಆ ಒಂದಷ್ಟು ಮನೆಗಳಿಗೂ ಕೂಡ ನೀರು ನುಗ್ಗಿತ್ತು. ಅಂದ್ರೆ ಮನೆಗಳ ಮುಂಭಾಗದಲ್ಲಿರ್ತಕ್ಕಂಥ ಆ ಸಂಪ್ಗಳಿಗೂ ಕೂಡ ನೀರು ನುಗ್ಗಿ ಆ ಒಂದು ನೀರನ್ನ ಬಳಸೋಕ್ಕೂ ಆಗದೆ ಇರುವಂತಹ ಸ್ಥಿತಿ ನಿರ್ಮಾಣ ಆಗಿತ್ತು. ಇವತ್ತು ಆ ನೀರನ್ನ
ಸುದರ್ಶನ್ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ನಿಂದ ವರ್ಷಕ್ಕೆ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ತೆರವು ಮಾಡಿದ ಬಳಿಕ ಈಗ ಆ ಒಂದು ಸ್ವಚ್ಛತಾ ಕಾರ್ಯವನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಆ ನಿನ್ನೆ ಏನು ಆ ಸಂಜೆ ತನಕ ಕಾದ್ರೂ ಕೂಡ ಯಾರೊಬ್ಬ ಅಧಿಕಾರಿ ಆಗ್ಲಿ ಇಲ್ಲಿ ಗಮನ ಹರಿಸಿರ್ಲಿಲ್ಲ. ಅದಾದ ಬಳಿಕ ಟಿವಿ ನೈನ್ ನಲ್ಲಿ ವರದಿ ಬಿತ್ತರ ಆಗ್ತಿದ್ದಂತೆ ಅಧಿಕಾರಿಗಳ ಸ್ಥಳಕ್ಕೆ ಧಾವಿಸಿ ಸದ್ಯ ಆ ನೀರನ್ನ, ರಾಜಕಾಲುವೆ ನೀರನ್ನ ತೆರವುಗೊಳಿಸುವ ಕೆಲಸವನ್ನ ಮಾಡಿದ್ದಾರೆ. ಸದ್ಯ ಈಗಾಗಲೇ ಆ ಎಲ್ಲ ಯಾವೆಲ್ಲ ಮನೆಗಳಿಗೆ ಆ ರಾಜಕಾಲುವೆಯ ನೀರು ನುಗ್ಗಿತ್ತೋ ಆ ಒಂದು ನೀರನ್ನ ತೆರವು ಮಾಡಿ ಈಗ ಸ್ವಚ್ಛತಾ ಕಾರ್ಯವನ್ನ ಕೂಡ ನಡೆಸ್ತಾ ಇರುವಂತದ್ದು. ಇನ್ನು ಅಧಿಕಾರಿಗಳು ಸದ್ಯ ಈಗಲಾದ್ರೂ ಎಚ್ಚೆತ್ಕೊಂಡು ಇಲ್ಲಿಯ ಜನರ ಈ ಸಮಸ್ಯೆಗೆ ಮುಕ್ತಿ ಕೊಡುವ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಈ ಒಂದು ಸದ್ಯ ತಾತ್ಕಾಲಿಕ ಪರಿಹಾರವನ್ನಷ್ಟೇ ಮಾಡಿರುವಂತದ್ದು, ಇದು ಶಾಶ್ವತವಾಗಿ ಪರಿಹಾರವಾಗಬೇಕು ಅನ್ನೋ ಒಂದು ಆಗ್ರಹ ಇಲ್ಲಿಯ ನಿವಾಸಿಗಳಿಂದ ಕೇಳಿ ಬರ್ತಾ ಇತ್ತು. ಸದ್ಯ ಇದಕ್ಕೂ ಕೂಡ ಅಧಿಕಾರಿಗಳೇನಾದ್ರೂ ಆ ಪರಿಹಾರ ಕ್ರಮವನ್ನ ಕಂಡುಹಿಡಿತಾರ, ಇಲ್ಲಿಯ ಜನರಿಗೆ ಮತ್ತೆ ಇದೇ ರೀತಿಯ ಸಂಕಷ್ಟ ಆಗದೆ ಇರೋ ರೀತಿ ಇನ್ನಾದ್ರೂ ಎಚ್ಚೆತ್ಕೊಳ್ತಾರ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿರುವಂತದ್ದು. ಕ್ಯಾಮರಾ ಪರ್ಸನ್ ಮಂತೇಶ್ ಜೊತೆ ಶಾರ್ಟ್ ಮೂರ್ತಿ, ಟಿವಿ ನೈನ್, ಬೆಂಗಳೂರು.
पानी में ऐसे मार तो रास्ता भी क्लीन हो जाएगा ना। हाँ।
ಆ ಕಡೆ ಆ ಕಡೆ ಆ ಕಡೆ.